ಕನ್ನಡದ ಪ್ರೀತಿ.
ಎಂ ಕೆ ರುಕ್ಮಿಣಿ. ನನಗೆ ಕನ್ನಡ ಅಂದ್ರೆ ತುಂಬಾ ಇಷ್ಟ. ಯಾಕೆ ಅಂದ್ರೆ ಆ ಭಾಷೆ ಸುಂದರ, ಸುಲಲಿತ. ಅದರಲ್ಲೂ ಹಳೆಗನ್ನಡ ಅಂದ್ರೆ ನನಗೆ ತುಂಬಾ ಆಪ್ಯಾಯಮಾನ. ಕವಿಗಳೇ ಹೇಳಿರೋ ಹಾಗೆ ಕುರಿತೋದದೆಯೇ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಅಂದ್ರೆ ಅಂತ ಜಾಣ್ಮೆ ಇದೆ ಕನ್ನಡದಲ್ಲಿ. ಮನೆ ಗೆದ್ದು ಮಂದೆ ಗೆಲ್ಲು ಅಂತ ಹೇಳೋ ಹಾಗೆ ಕನ್ನಡ ಮೊದಲು ನಾವು ಕಲ್ತ್ಕೊಂಡು ರೂಢಿಸ್ಕೊಂಡು ಮತ್ತೆ ಬೇರೆ ಭಾಷೆಗಳನ್ನ ನಾವು ಅದ್ರ ಜೊತೆ ಬೆಳೆಸ್ಕೊಂಡು ಹೋಗೋದು ತುಂಬಾ ಉಚಿತ. ಜೊತೆಗೆ ಕನ್ನಡದ ಕವಿಗಳೇ ಹೇಳಿದಾರಲ್ಲ, ಅವಳ ತೊಡಿಗೆ ಇವಳಿಗಿಟ್ಟು, ಇವಳ ತೊಡಿಗೆ ಅವಳಿಗಿಟ್ಟು ಅಂತ ಹೇಳೋ ಒಂದು ವಾಕ್ಯ ಇದೆ. ಆ ವಾಕ್ಯದ ಹಾಗೆ ಕನ್ನಡನು ಮತ್ತೆ ಬೇರೆ ಭಾಷೆಗಳನ್ನ ನಾವು ಜೊತೆಗೂಡಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ಈ ಪೂರಕವಾಗಿ ನಾವು ಬಳಸ್ಕೋಬಹುದು. ಮುಖ್ಯವಾಗಿ ನಾವು ಮೊದ್ಲು ಮನೆ ಗೆಲ್ಬೇಕು, ಆಮೇಲೆ ಮಂದೆ ಗೆಲ್ಲೋದು. ಎರಡೂನು ಗೆದ್ದು ಎರಡೂನು ಎಲ್ಲಾ ಚೆನ್ನಾಗಿ ಬೆಳೆಸ್ಕೊಂಡು ಹೋದ್ರೆ ಮನಸ್ಸಿಗೂ ಆಹ್ಲಾದಕರವಾಗಿರುತ್ತೆ.
ಕನ್ನಡಕ್ಕಾಗಿ ಬಾಳ್ರಣ್ಣು, ಕನ್ನಡ ಬಾವುಟ ಹಿಡಿರಣ್ಣು, ಆಂಗ್ಲದ ಮೋಹ ಬಿಡ್ರಣ್ಣು, ಕನ್ನಡ ನಾಡ ಉಳಿಸ್ರಣ್ಣು, ಭಾರತ ಮಾತೆಯ ಮುಕುಟದ ಮಣಿಯೇ ಕನ್ನಡ ನಾಡಣ್ಣು.
ಇದು ಮೈಸೂರು ಆಕಾಶವಾಣಿಯ ಕೇಳುಗರ ಮನದಾಳದ ಮಾತು.